ನಾವು ಆಗಾಗ ಅವಾಗವಾಗ ಹೇಳ್ತಾ ಇರ್ತಿದ್ವಿ, ಈ ನಮ್ಮ ರೇಣುಕಾಚಾರ್ಯರು ಕಾಂಗ್ರೆಸ್ನವ್ರ ಹತ್ರ ಒಳ ಒಪ್ಪಂದ, ಒಳ ಒಪ್ಪಂದ ಅಂತ. ಮತ್ತೆ ಅದನ್ನ ಸಾಬೀತು ಮಾಡಿದ್ದಾರೆ. ಯಾವ ಥರ ಅಂತಂದರೆ, ಮೊನ್ನೆ ಏನು ಪುರಸಭೆ ಚುನಾವಣೆ ನಡೀತಲ್ಲ, ನಮ್ಮ ಪಕ್ಷದ ಚಿಹ್ನೆ ಅಡಿಯಲ್ಲೇ 10 ಜನ ಸದಸ್ಯರು ಗೆದ್ದಿದ್ದಾರೆ. ಪ್ಲಸ್ ಎರಡು ಜನ ನಮ್ಮ ಬಂಡಾಯ, ಎರಡು ಜನ ಪಕ್ಷೇತರದಾರೆ, ಮೂರು ಜನ ಪಕ್ಷೇತರದಾರೆ. ಅದ್ರ ಜೊತೆಗೆ ಅವ್ರು ಕಾಂಗ್ರೆಸ್ನವ್ರು ಬರೀ ಕೇವಲ ಐದು ಜನ ಇರೋದು. ಇವತ್ತು ಮೀಸಲಾತಿ ಇರೋದ್ರಿಂದ ಪುರಸಭಾ ಅಧ್ಯಕ್ಷರು ಕಾಂಗ್ರೆಸ್ ಪಾಲಾಯಿತು. ಆದರೆ ನಮ್ಮ ಉಪಾಧ್ಯಕ್ಷರದ ಚುನಾವಣೆಯನ್ನು ನಾವು ಆರಾಮಾಗಿ, ನಾವು 10 ಜನ ಇದ್ವಿ. ಯಾವಾಗೂ ನಮ್ಮ ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ನಾವೇ ಆ ಸ್ಥಾನವನ್ನು ಇಟ್ಕೊಂತ ಬರ್ತಾ ಇದ್ವಿ. ಈ ಮೊನ್ನೆ ಲೋಕಸಭಾ ಚುನಾವಣೆಯಿಂದ ಈ ವ್ಯತ್ಯಾಸ ಆಗ್ತವೆ, ಕಮಿಟ್ಮೆಂಟ್, ಒಳ ಒಪ್ಪಂದ ರಾಜಕಾರಣ ಮಾಡ್ತಿದ್ದಾರೆ ನಮ್ಮ ರೇಣುಕಾಚಾರ್ಯರು. ಅದೇ ರೀತಿ ಇವತ್ತೇನು ಒಂದು ತಿಂಗಳು ಮುಂಚೆ ನೋಟಿಫಿಕೇಶನ್ ಆಗಿದೆ, ಮೀಸಲಾತಿ ಇದು SC ಅಧ್ಯಕ್ಷರು, ಸಾಮಾನ್ಯ ಮಹಿಳೆ ಉಪಾಧ್ಯಕ್ಷರು ಅಂತ. ಆ ಚುನಾವಣೆ ಯಾವ ಥರ ಮಾಡ್ಬೋದು ಅಂತಂದರೆ, ಕರೆದು ಪುರಸಭಾ ಸದಸ್ಯರನ್ನ ಕರೆದು ಮೀಟಿಂಗ್ ಮಾಡಿ, ನಮ್ಮ ತಾಲೂಕು ಅಧ್ಯಕ್ಷರಿಂದ ಅವರಿಗೆ ವಿಪ್ ಜಾರಿ ಮಾಡಿ ಉಪಾಧ್ಯಕ್ಷರ ಸ್ಥಾನ ಗೆಲ್ಲಬಹುದು. ಇವ್ರೇನು ಅವರಿಗೆ ಯಾರಿಂದ ಫೋನ್ ಬಂತು, ಫೋನ್ ಬಂದ ಕೂಡಲೇ ಯಾಕೆ ಸುಮ್ಮನಾದ್ರು? ಬರೀ ನಾಟಕೀಯವಾಗಿ ಬೆಳವಣಿಗೆ ಮಾಡಿ ಇವತ್ತು ಪುರಸಭಾ ಸ್ಥಾನವನ್ನು ಕಳ್ಕೊಂಡಂಗಾಯ್ತು, ಪುರಸಭಾ ಉಪಾಧ್ಯಕ್ಷರ ಸ್ಥಾನ ಕಳ್ಕೊಂಡಂಗಾಯ್ತು. ಅದ್ರ ಜೊತೆಗೆ ಇವತ್ತೇನು ಪುರಸಭಾ ಸದಸ್ಯರಿಗೂ ನೋವಾಗಿದೆ, ಅಲ್ಲೇ ಜನಸಾಮಾನ್ಯರಿಗೂ ಇದೇನಪ್ಪ ಇವರು ರೇಣುಕಾಚಾರ್ಯ ಅವರು ಈ ಕಾಂಗ್ರೆಸ್ನ ಒಳ ಒಪ್ಪಂದ ಮಾಡ್ಕೊಂಡು ಯಾವುದೇ ಥರದ ನಾಮಿನೇಷನ್ ಮಾಡಲಿಲ್ಲ. ನಾಮಿನೇಷನ್ ಮಾಡಿದ್ರೆ ಓಟ್ ಯಾರು ಹಾಕ್ಲಿಲ್ಲ, ಯಾವ ವಿಪ್ಪು ಜಾರಿ ಮಾಡಲಿಲ್ಲ. ಮಂಡಲ ಅಧ್ಯಕ್ಷರು ಅವ್ರು ಹೇಳ್ದಂಗೆ ಕೇಳೋ ಒಬ್ಬ ಮಂಡಲ ಅಧ್ಯಕ್ಷರು ಇವತ್ತು ಮತ್ತೆ ಸಾಬೀತು ಮಾಡಿದ್ದಾರೆ. ಮತ್ತೆ ಈ ಥರ ಚುನಾವಣೆಯ ಪುರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನ ಕಳ್ಕೊಂಡು ಅಲ್ದೇ ಅದ್ರ ಜೊತೆಗೆ ಈ ಸದಸ್ಯತ್ವ ಅಭಿಯಾನ, ಸದಸ್ಯತ್ವ ಈ ಥರ ಏನಾರ ಒಂದು ವ್ಯತ್ಯಾಸ ಮಾಡೋದು, ಅಲ್ಲಿ ಹೋಗಿ ಯಾವುದೋ ಹಳ್ಳಿಗೆ ಎಲ್ಲ ಹೋಗಿ ಫೋಟೋ ಹೊಡೆಸ್ಕೊಳ್ಳೋದು, ಫೇಸ್ಬುಕ್ಕಿಗೆ ಹಾಕೋದು. ಈಗ ಅವು ಲೋಕಸಭಾ ಸದಸ್ಯರು ಚುನಾವಣೆಯಲ್ಲಿ ಒಳ ಒಪ್ಪಂದ ಮಾಡ್ಕೊಂಡು ಸೋಲಿಸಿ ಪಾದಯಾತ್ರೆಗೆ ಹೋದ್ರಲ್ಲಿ ಡ್ಯಾನ್ಸ್ ಮಾಡೋಕ್ಕೆ, ಡ್ಯಾನ್ಸ್ ಮಾಡಿ ನಾಟಕ ಮಾಡಿ ನಾವು ಪ್ರಾಮಾಣಿಕ ಕಾರ್ಯಕರ್ತ ಅನ್ನೋ ತೋರಿಸ್ಕೊಂಡು ಈ ಥರ ಒಳ ಒಪ್ಪಂದ ಮಾಡ್ಕೊಂಡು ಆ ಕಾಂಗ್ರೆಸ್ನವರ ಅಡ್ಜಸ್ಟ್ಮೆಂಟ್. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಹೊನ್ನಾಳಿಗೆ ಇದು ಇವತ್ತಿನವರೆಗೂ ಒಂದು ದಿವಸನೂ ಬಂದಿಲ್ಲ, ಒಂದು ಗುಂಡಿ ಮುಚ್ಚೋ ಕೆಲಸ ಮಾಡಿಲ್ಲ ಇಡೀ ಜಿಲ್ಲೆಯಲ್ಲಿ.